ವಿದ್ಯುಕ್ತವಾಗಿ ಆಹ್ವಾನವನ್ನು ನೀಡಿದ್ದಾರೆ. ಈಗ ಧ್ವಜಾರೋಹಣ ಕಾರ್ಯಕ್ರಮವನ್ನು ಅಧ್ಯಕ್ಷರು ಕೆ ಪಿ ಕೆಂಪರಾಜ್ ಅವರು ನೆರವೇರಿಸ್ತಾ ಇದ್ದಾರೆ.
अधिनायक जय हे भारत भाग्य विधाता।
ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ ತವ ಶುಭ ನಾಮೇ ಜಾಗೆ ತವ ಶುಭಾಶಿಸ ಮಾಗೆ ಗಾಹೇ ತವ ಜಯ ಗಾಥ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
Republic Day parade, sir. Police, home guards, all students are ready for eventful show, sir.
ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವಲ್ಲಿ ಹೆಸರುವಾಸಿಯಾಗಿರ್ತಕ್ಕಂಥ ಕರ್ನಾಟಕ ಪೊಲೀಸ್. ನಂತರ ಗೃಹ ರಕ್ಷಕ ತಂಡ, ಗೃಹ ರಕ್ಷಕ ತಂಡದಿಂದ ಅಧ್ಯಕ್ಷರಿಗೆ ಗೌರವ ಸಮರ್ಪಣೆ. ಆರಕ್ಷಕ ಇಲಾಖೆಯಲ್ಲಿ ಜೊತೆಗೆ ಸಹಕಾರಿಯಾಗಿ ನಡೀತಾ ಇರ್ತಕ್ಕಂಥ ಒಂದು ಸಂಸ್ಥೆ ಗೃಹ ರಕ್ಷಕ. ಸ್ಕೌಟ್ ಅಂಡ್ ಗೈಡ್ಸ್ ತಂಡ, ಕೆಪಿಎಸ್ ಪ್ರೌಢಶಾಲೆಯ ಮಕ್ಕಳು ಮೂಡಬಿದಿರೆಯಲ್ಲಿ ನಡೆದಂತ ಅಂತಾರಾಷ್ಟ್ರೀಯ ಜಾಂಬೂರಿಯಲ್ಲಿ ಭಾಗವಹಿಸಿರ್ತಕ್ಕಂಥ ಒಂದು ತಂಡ. ಇವರಿಂದ ಅಧ್ಯಕ್ಷರಿಗೆ ಗೌರವ ಸಮರ್ಪಣೆ. ಪರಿಚಯ. ಎರಡನೇ ತಂಡ ಕೆಪಿಎಸ್ ಪ್ರೌಢಶಾಲೆಯ ಎಸ್ ಗುಣಲಕ್ಷಣಗಳನ್ನ ವಿದ್ಯಾರ್ಥಿ ಜೀವನದಲ್ಲಿ ರೂಢಿಸ್ಕೊಳ್ತಾ ಇರ್ತಕ್ಕಂಥ ಒಂದು ತಂಡ. ತಂಡ ಪದವಿ ಪೂರ್ವ ಕಾಲೇಜ್ ತಂಡ, ಕೆಪಿಎಸ್ ಶಾಲೆಯ ಕಾಲೇಜು ತಂಡ. ತದನಂತರ.